ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾಗಬೇಕು, ಡಿಸಿಎಂ ಬದಲಾಗಬೇಕು ಅಂತೇಳಿ ಕಾಂಗ್ರೆಸ್ ನಾಯಕರು ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದ್ರೆ ಈ ಎಲ್ಲಾ ನಾಯಕರಿಗೆ ಹೈಕಮಾಂಡ್ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದೆ. ಹೈಕಮಾಂಡ್ ಎಚ್ಚರಿಕೆಗೆ KN Rajanna ಕೂಡ ಬೆದರಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಎಂ ಡಿಸಿಎಂ ಬಗ್ಗೆ ಯಾರು ಮಾತಾಡಬಾರದು, ನಾಯಕತ್ವ ಬದಲಾವಣೆ ಇದ್ರೆ ಹೆಚ್ಚುವರಿ ಡಿಸಿಎಂ ಬೇಕು ಅಂತೇಳಿ ಸಾಕಷ್ಟು ಬಾರಿ ಹೇಳಿಕೆ ಕೊಟ್ಟವರಲ್ಲಿ ಇವರು ಕೂಡ ಒಬ್ರು. ನನ್ಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ರು ಬೆಟರ್ ಎನ್ನುವಂತ ಹೇಳಿಕೆಯನ್ನ KN Rajanna ಕೊಟ್ಟಿದ್ರು. ಇನ್ನು ಮುಂದುವರಿದ ಭಾಗವಾಗಿ KN Rajanna ಹೊರತುಪಡಿಸಿ ಒಂದಷ್ಟು ನಾಯಕರು ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆಯೂ ಕೂಡ ಮಾತುಗಳನ್ನಾಡಿದ್ರು. ಆದ್ರೆ ಇವರೆಲ್ಲರಿಗೂ ಕೂಡ ಈಗ ಎಚ್ಚರಿಕೆ ಸಂದೇಶ ಕಾಂಗ್ರೆಸ್ನ ಹೈಕಮಾಂಡ್ ನಿಂದ ಬಂದಿದೆ. ಇಲ್ಲಿ ಮುಖ್ಯವಾಗಿ KN Rajanna ಅವರ ವಿಚಾರಕ್ಕೆ ಬರುವುದಾದ್ರೆ, ನಾಯಕತ್ವ ಬದಲಾವಣೆ ಏನಿದ್ರು ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಎನ್ನುವಂತ ಹೇಳಿಕೆಯನ್ನ ಈಗ ರಾಜಣ್ಣ ಕೊಡ್ತಾ ಇದ್ದಾರೆ. ಈ ಹಿಂದೆ ರಾಜಣ್ಣ ಅವರ ಹೇಳಿಕೆಯನ್ನ ಕ್ಲಿಯರ್ ಆಗಿ ನೋಡ್ತಾ ಹೋಗೋದಾದ್ರೆ, ಹೆಚ್ಚುವರಿ ಡಿಸಿಎಂ ಬೇಕು, ಸಮುದಾಯಕ್ಕೊಬ್ರು ಬೇಕು, ಆಗ ಮಾತ್ರ ಓಟ್ ಹಾಕ್ತಾರೆ, ಈ ರೀತಿಯಾದಂತ ಹೇಳಿಕೆಗಳನ್ನ ಕೊಟ್ಟಿದ್ರು ರಾಜಣ್ಣ. ಯಾಕೆ ಹಿಂಗೆ ಸಡನ್ ಆಗಿ ಯೂ ಟರ್ನ್ ಹೊಡೆದ್ರು, ಉಲ್ಟಾ ಹೊಡೆದ್ರು ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಇರೋದು ಕಾಂಗ್ರೆಸ್ ಹೈಕಮಾಂಡ್ ನ ಎಚ್ಚರಿಕೆ.
ಆಗಿಲ್ಲ, ಆದ್ಮೇಲೆ ಹೇಳ್ತೀನಿ ನಿಮ್ಗೆ.
ಆ ಥರದೊಂದು ಚಿಂತನೆ ಇದೆಯಾ ಸರ್?
ಆ?
ಆ ಥರದೊಂದು ಚಿಂತನೆ ಇದೆಯಾ ಮಾಡ್ಬೇಕು ಅನ್ನೋದು?
ಚಿಂತನೆ ಇದೆ ಇಲ್ಲ ಅದನ್ನು ಕೂಡ ನಿಧಾನವಾಗಿ ಹೇಳ್ತೀನಿ.
ಸರ್, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಮಾತಾಡಬೇಡಿ ಅಂತ ಹೇಳಿ ಹೈಕಮಾಂಡ್ ಏನೋ ಸೂಚನೆ ಕೊಟ್ಟಿದ್ದಾರಂತೆ.
ಯಾವ ನೋಡ್ರಿ, ಯಾರು ಮಾತಾಡ್ಲೂಬಾರ್ದು, ಈ ಮಾಧ್ಯಮದಲ್ಲಿ ಮಾತಾಡಬಾರ್ದು. ನಾಯಕತ್ವ ಬದಲಾವಣೆ ಅದು ಇದು ಯಾವ್ದೇನೇ ಇದ್ರೂ ಕೂಡ ಇದ್ಯಾ ಎಲ್ಲನೂ ಕೂಡ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದು ಎಲ್ರಿಗೂ ಕೂಡ ಅದು ಬೈಂಡಿಂಗ್ ಇರುತ್ತೆ. ಈ ಸದ್ಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ನಮಗೂ ಅನ್ಸಿದೆ, ಅವರು ಹೇಳಿದ್ದಾರೆ. ಅದರಿಂದ ನಾವು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಯಾವೆಲ್ಲ ಬದಲಾವಣೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಜಪ್ಪ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾಗಬೇಕು, ಡಿಸಿಎಂ ಬದಲಾಗಬೇಕು ಎನ್ನುವುದಾಗಿ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಕಾಂಗ್ರೆಸ್ ನಾಯಕರು ಬಹಿರಂಗವಾಗಿ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗೇನೆ ರಾಜಣ್ಣ ಅವರ ವಿಚಾರಕ್ಕೆ ಬರೋದಾದ್ರೆ, ರಾಜ್ಯದಲ್ಲಿ ಹೆಚ್ಚುವರಿ ಡಿಸಿಎಂ ಬೇಕು, ಸಮುದಾಯಕ್ಕೊಬ್ರು ಡಿಸಿಎಂ ಬೇಕು ಅಂತ ಪರೋಕ್ಷವಾಗಿ ಹೇಳಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರು ಬೆಟರ್ ಎನ್ನುವಂತ ಮಾತುಗಳು ಅವರ ಬಾಯಿಂದಲೇ ಬಂದಿತ್ತು. ಆದ್ರೆ ರಾಜಣ್ಣ ಈಗ ಸಡನ್ ಆಗಿ ಯಾಕೆ ಉಲ್ಟಾ ಹೊಡೆದ್ರು ಅಂತೇಳಿ.
ಸಂಪತ್, ರಾಜಣ್ಣ ಏನು ಎಲ್ಲವೂ ಸಹ ಉಲ್ಟಾ ಹೊಡೆದಿಲ್ಲ. ಯಾಕಂದ್ರೆ ನಿನ್ನೆ ಮೊನ್ನೆನೂ ಸಹ ಅವರು ಎರಡು ಮಾಧ್ಯಮಗಳಿಗೆ, ಎರಡು ಪತ್ರ ರಾಷ್ಟ್ರೀಯ ರಾಜ್ಯ ಪತ್ರಿಕೆಗಳಿಗೆ ಹೇಳಿಕೆಯನ್ನು ಕೊಟ್ಟ ಸಂದರ್ಭದಲ್ಲಿ ಇದನ್ನ ಮತ್ತೊಮ್ಮೆ ಉಲ್ಲೇಖ ಮಾಡಿದ್ದಾರೆ. ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಮೂರು ವರ್ಷ ಅಧಿಕಾರ ಏನ್ ಕೊಟ್ಟಿದ್ರು, ಅಧಿಕಾರ ಅವಧಿ ಮುಕ್ತಾಯ ಆಗಿದೆ. ಹಾಗಾಗಿ ಒಬ್ಬರಿಗೆ ಒಂದೇ ಹುದ್ದೆ ಅಂತ ಅನ್ನೋದು ಕಾಂಗ್ರೆಸ್ ಪಕ್ಷ ನೀತಿ. ಹಾಗಾಗಿ ಅವರು ತಮ್ಮ ಸ್ಥಾನವನ್ನ ಬಿಟ್ಕೊಳ್ಳಿ ಅಂತ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಈಗಲೂ ಸಹ ಅವರು ಅದಕ್ಕೆ ಬದ್ಧರಾಗಿದ್ದಾರೆ. ಆದ್ರೆ ಬಹಿರಂಗ ಹೇಳಿಕೆಯನ್ನ ಕೊಡಬಾರದು ಅಂತ ಅನ್ನೋದನ್ನ ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳಲ್ಲಿ ಅವರು ತಮ್ಮ ಸ್ಪಷ್ಟತೆಯನ್ನ ಹೊಂದಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಸಹ ಮಾಧ್ಯಮ ಜೊತೆ ಅನೌಪಚಾರಿಕ ಮಾತ್ರ ಮಾತನಾಡ್ತಾ ಆ ಹಿಂದೆ ನಾವು ಏನೋ ಕೊಟ್ಟಂತ ಹೇಳಿಕೆಗೆ ಈಗಲೂ ಸಹ ಬದ್ಧರಾಗಿದ್ದೇವೆ. ಆದ್ರೆ ಬಹಿರಂಗ ಹೇಳಿಕೆನ ಕೊಡ್ತಾ ಇಲ್ಲ. ಆದ್ರೆ ಈ ವಿಷಯ ಇನ್ನೂ ಸಹ ಜೀವಂತವಾಗಿದೆ. ಯಾವ ಸಂದರ್ಭದಲ್ಲೂ ಸಹ ನಾವು ಅದನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ ಅಂತ ಅನ್ನೋದನ್ನ ಅವ್ರು ಓಪನ್ ಆಗಿ ಹೇಳಿದ್ದಾರೆ. ಆದ್ರೆ ಏನಂತಂದ್ರೆ ಇದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುವ ಮೂಲಕ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರ ಆಗತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಸೂಕ್ತ ವೇದಿಕೆಯಲ್ಲಿ ಇದನ್ನ ಪ್ರಸ್ತಾಪ ಮಾಡಿ ಅದನ್ನು ಹೊರತುಪಡಿಸಿ ಸಾರ್ವಜನಿಕವಾಗಿ ಚರ್ಚೆ ಮಾಡೋ ಮೂಲಕ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ, ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಮುಜುಗರವನ್ನ ಉಂಟು ಮಾಡಬೇಡಿ ಅಂತ ಸಂದೇಶವನ್ನ ಪಕ್ಷದ ವರಿಷ್ಠರು ಈ ಎಲ್ಲಾ ನಾಯಕರಿಗೆ ತಿಳಿಸಿದ್ದಾರೆ ಅಂತ ಅನ್ನೋದನ್ನ ರಾಜಣ್ಣ ಅವರು ತಿಳಿಸಿದ್ರು. ಮತ್ತು ಸತೀಶ್ ಜಾರಕಿಹೊಳಿ ಸಹ ಅವ್ರನ್ನ ಅವ್ರು ಕೇಳಿದಾಗ ಅವ್ರು ನಮ್ಗೆ ಯಾವುದೇ ಸಂದೇಶವನ್ನ ಕೊಟ್ಟಿಲ್ಲ ಅಂತ ಹೇಳಿದ್ರು. ಆದ್ರೆ ರಾಜಣ್ಣ ಅವರು ಪಕ್ಷದ ವರಿಷ್ಠರು ನಮ್ಗೊಂದು ಸಂದೇಶವನ್ನ ಕೊಟ್ಟಿದ್ದಾರೆ, ಬಹಿರಂಗವಾಗಿ ಚರ್ಚೆ ಮಾಡಬೇಡಿ ಅಂತ. ಇದೊಂದೇ ಬಹಿರಂಗ ಚರ್ಚೆ ಮಾಡಬೇಡಿ ಅಂತ. ಇನ್ನು ಪಕ್ಷದ ವೇದಿಕೆಯಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಅವ್ರಿಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ, ಡಿಮ್ಯಾಂಡ್ ಮಾಡ್ಲಿಕ್ಕೆ ಅವಕಾಶ ಇದೆ. ಏನ್ ಪಕ್ಷದ ನೀತಿ ಪ್ರಕಾರ ಒಬ್ಬರಿಗೆ ಒಂದು ಹುದ್ದೆ ಅಂತ ಅನ್ನೋ ಪ್ರಕಾರ ಡಿ ಕೆ ಶಿವಕುಮಾರ್ ಹೊಂದಿರುವಂತಹ ಎರಡು ಹುದ್ದೆಗಳಲ್ಲಿ ಒಂದು ಹುದ್ದೆಯನ್ನು ಬಿಟ್ಕೊಡಿ ಅಂತ ಡಿಮ್ಯಾಂಡ್ ಅನ್ನು ಅವ್ರು ಈಗಲೂ ಇಟ್ಕೊಂಡಿದ್ದಾರೆ. ಆದ್ರೆ ಮುಂಬರುವಂತಹ ಸ್ಥಳೀಯ ಸಂಸ್ಥೆಗಳು, ಬಿಬಿಎಂಪಿ ಚುನಾವಣೆ ಇರ್ಬೋದು, ಬೇರೆ ಬೇರೆ ಚುನಾವಣೆಯನ್ನ ಮುಂದಿಟ್ಕೊಂಡು ಸಂಘಟನಾ ದೃಷ್ಟಿಯಿಂದ ಆ ಒಂದು ತೀರ್ಮಾನವನ್ನ ಅವರನ್ನ ಮುಂದುವರಿಸಬೇಕು ಅಂತ ಒಂದು ತೀರ್ಮಾನ ಪಕ್ಷದ ವರಿಷ್ಠರೇ ತೆಗೆದುಕೊಂಡಿರೋ ಕಾರಣಕ್ಕೋಸ್ಕರ ಈ ಒಂದು ವಿಷಯವನ್ನ ಪದೇ ಪದೇ ಚರ್ಚಿಸಿ ಮುಜುಗರಕ್ಕೀಡಾಗಬೇಡಿ, ನಿಮ್ಮ ಘನತೆ ಮತ್ತು ಪಕ್ಷದ ಘನತೆ ಮತ್ತು ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ ಅಂತ ಸಂದೇಶವನ್ನ ವರಿಷ್ಠರು ಕೊಟ್ಟಿದ್ದಾರೆ. ಹಾಗಂದ ಮಾತ್ರಕ್ಕೆ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಆ ಏನು ತ್ಯಾಗ ಮಾಡ್ಲಿ ಅಂತ ಅನ್ನೋ ವಿಷಯ ಇರ್ಬೋದು, ಅಥವಾ ಮೂರು ಜನ ಡಿಸಿಎಂ ಸೃಷ್ಟಿ ಮಾಡೋ ವಿಚಾರ ವಿಚಾರ ಇರ್ಬೋದು, ಇನ್ನೂ ಸಹ ಆ ಒಂದು ಹೇಳಿಕೆಗೆ ಅವರು ಸ್ಟಿಕ್ ಆನ್ ಆಗಿದ್ದಾರೆ. ಅದನ್ನ ಮುಂದುವರಿಸುವಂತ ಸೂಚನೆಯನ್ನು ಸಹ ಅವರು ಕೊಟ್ಟಿದ್ದಾರೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಇನ್ನೂ ಎಲ್ಲ ತೀರ್ಮಾನಗಳು ಆಗಿಲ್ಲ, ಆದ್ಮೇಲೆ ಹೇಳ್ತೀನಿ ನಿಮ್ಗೆ.
ಆ ಥರದೊಂದು ಚಿಂತನೆ ಇದೆಯಾ ಸರ್?
ಆ?
ಆ ಥರದೊಂದು ಚಿಂತನೆ ಇದೆಯಾ ಮಾಡ್ಬೇಕು ಅನ್ನೋದು?
ಚಿಂತನೆ ಇದೆ ಇಲ್ಲ ಅದನ್ನು ಕೂಡ ನಿಧಾನವಾಗಿ ಹೇಳ್ತೀನಿ.
ಸರ್, ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಯಾರು ಮಾತಾಡಬೇಡಿ ಅಂತ ಹೇಳಿ ಹೈಕಮಾಂಡ್ ಏನೋ ಸೂಚನೆ ಕೊಟ್ಟಿದ್ದಾರಂತೆ.
ಯಾವ ನೋಡ್ರಿ, ಯಾರು ಮಾತಾಡ್ಲೂಬಾರ್ದು, ಈ ಮಾಧ್ಯಮದಲ್ಲಿ ಮಾತಾಡಬಾರ್ದು. ನಾಯಕತ್ವ ಬದಲಾವಣೆ ಅದು ಇದು ಯಾವ್ದೇನೇ ಇದ್ರೂ ಕೂಡ ಇದ್ಯಾ ಎಲ್ಲನೂ ಕೂಡ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದು ಎಲ್ರಿಗೂ ಕೂಡ ಅದು ಬೈಂಡಿಂಗ್ ಇರುತ್ತೆ. ಈ ಸದ್ಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಇರಬೇಕು ಅಂತೇಳಿ ನಮಗೂ ಅನ್ಸಿದೆ, ಅವರು ಹೇಳಿದ್ದಾರೆ.
ನಿಮ್ಗೆ ಹೇಳಿದ್ದಾರೆ ಸರ್ ಖುದ್ದಾಗಿ?
ಅದರಿಂದ ನಾವು ಬೈಂಡಿಂಗ್ ಇರುತ್ತೆ. ಈ ಸದ್ಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಇರಬೇಕು ಅಂತೇಳಿ ನಮಗೂ ಅನ್ಸಿದೆ, ಅವರು ಹೇಳಿದ್ದಾರೆ.
ನಿಮ್ಗೆ ಹೇಳಿದ್ದಾರೆ ಸರ್ ಖುದ್ದಾಗಿ?
ಅದರಿಂದ ನಾವು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಯಾವುದೆಲ್ಲ ಬದಲಾವಣೆಗಳು ಏನೇ ತೀರ್ಮಾನ ಇರೋ ಅಂತಿಮವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಹೈಕ ಪೂರ್ತಿ ಹೇಳೋವರ್ಗನ ಬಿಡ್ರಿ.
ಸರ್, ನೀವು ಪದೇ ಪದೇ ಹೆಚ್ಚುವರಿ ಡಿ ಸಿ ಎಂ ಬಗ್ಗೆ ಮಾತನಾಡ ಸರ್ ಸರ್
ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.